ಓಂ ಶಾಂತಿ. ಮುರಳಿಯ ದಿನಾಂಕ ಇಪ್ಪತ್ತೊಂದು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು. ಪ್ರಾತಃ ಮುರಳಿ, ಅವ್ಯಕ್ತ ಬಾಪ್ದಾದ ಮಧುಬನ. ರಿವೈಸ್ ಮುರಳಿ ಎರಡು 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 ಸಾವಿರದ ಏಳು. ತಂದೆ ತಿಳಿಸುತ್ತಾರೆ, ಪರಮಾತ್ಮನ ಪ್ರಾಪ್ತಿಗಳಿಂದ ಸಂಪನ್ನ ಆತ್ಮನ ಗುರುತಾಗಿದೆ ಹೋಲಿಯೆಸ್ಟ್, ಹೈಯೆಸ್ಟ್ ಮತ್ತು ರಿಚೆಸ್ಟ್. ಸಂಪೂರ್ಣ ಪವಿತ್ರ, ಸರ್ವಶ್ರೇಷ್ಠ ಮತ್ತು ಅತ್ಯಂತ ಸಿರಿವಂತರು. ಇಂದು ವಿಶ್ವ ಪರಿವರ್ತಕ ಬಾಪ್ದಾದ ತನ್ನ ಸಾಥಿ ಮಕ್ಕಳ ಜೊತೆ ಮಿಲನ ಮಾಡಲು ಬಂದಿದ್ದಾರೆ. ಪ್ರತಿಯೊಬ್ಬ ಮಗುವಿನ ಮಸ್ತಕದಲ್ಲಿ ಮೂರು ಪರಮಾತ್ಮನ ವಿಶೇಷ ಪ್ರಾಪ್ತಿಗಳನ್ನು ನೋಡುತ್ತಿದ್ದಾರೆ. ಒಂದಾಗಿದೆ ಹೋಲಿಯೆಸ್ಟ್, ಎರಡನೆಯದಾಗಿದೆ ಹೈಯೆಸ್ಟ್, ಮೂರನೆಯದಾಗಿದೆ ರಿಚೆಸ್ಟ್. ಈ ಜ್ಞಾನದ ಫೌಂಡೇಶನ್ನೇ ಆಗಿದೆ ಹೋಲಿ ಅಂದರೆ ಅರ್ಥ ಪವಿತ್ರರಾಗುವುದು. ಅಂದಾಗ ಪ್ರತಿಯೊಬ್ಬ ಮಗು ಹೋಲಿಯೆಸ್ಟ್ ಆಗಿದ್ದೀರಾ. ಪವಿತ್ರತೆ ಕೇವಲ ಬ್ರಹ್ಮಚರ್ಯವಷ್ಟೇ ಅಲ್ಲ, ಆದರೆ ಮನಸ್ಸು, ಮಾತು, ಕರ್ಮ, ಸಂಬಂಧ, ಸಂಪರ್ಕದಲ್ಲಿ ಪವಿತ್ರತೆ. ತಾವು ಪರಮಾತ್ಮ ಬ್ರಾಹ್ಮಣ ಆತ್ಮರು ಆದಿ ಮಧ್ಯ ಅಂತ್ಯ ಮೂರು ಕಾಲಗಳಲ್ಲಿ ಹೋಲಿಯೆಸ್ಟಾಗಿರುತ್ತೀರಾ. ಮೊಟ್ಟ ಮೊದಲು ಆತ್ಮ ಯಾವಾಗ ಪರಮಧಾಮದಲ್ಲಿ ಇರುವುದು ಆಗ ಅಲ್ಲಿಯೂ ಸಹ ಹೋಲಿಯೆಸ್ಟಾಗಿರುತ್ತೀರಾ, ಪವಿತ್ರರಾಗಿರುತ್ತೀರಾ. ನಂತರ ಯಾವಾಗ ಆದಿಯಲ್ಲಿ ಬರುತ್ತೀರಾ ಆಗ ಆದಿ ಕಾಲದಲ್ಲಿಯೂ ಸಹ ದೇವತಾ ರೂಪದಲ್ಲಿ ಪವಿತ್ರ ಆತ್ಮರಾಗಿದ್ದೀರಿ. ಹೋಲಿಯೆಸ್ಟ್ ಅಂದರೆ ಅರ್ಥ ಪವಿತ್ರ ಆತ್ಮನ ವಿಶೇಷತೆಯಾಗಿದೆ. ಪ್ರವೃತ್ತಿಯಲ್ಲಿರುತ್ತಾ ಸಂಪೂರ್ಣ ಪವಿತ್ರರಾಗಿರುವುದು. ಬೇರೆಯವರು ಸಹ ಪವಿತ್ರವಾಗಿರುತ್ತಾರೆ, ಆದರೆ ನಿಮ್ಮ ಪವಿತ್ರತೆಯ ವಿಶೇಷತೆಯಾಗಿದೆ. ಸ್ವಪ್ನ ಮಾತ್ರದಲ್ಲಿಯೂ ಸಹ ಆ ಪವಿತ್ರತೆ ಮನಸ್ಸು ಬುದ್ಧಿಯಲ್ಲಿ ಟಚ್ಚು ಮಾಡಬಾರದು. ಸತ್ಯಯುಗದಲ್ಲಿ ಆತ್ಮವು ಪವಿತ್ರವಾಗಿರುತ್ತದೆ, ಶರೀರವು ನಿಮ್ಮದು ಪವಿತ್ರವಾಗಿರುತ್ತದೆ. ಆತ್ಮ ಮತ್ತು ಶರೀರ ಎರಡರ ಪವಿತ್ರತೆ ಏನು ದೇವಾತ್ಮನ ರೂಪದಲ್ಲಿ ಇರುತ್ತೀರಾ ಅಲ್ಲಿಯೂ ಕೂಡ ಶ್ರೇಷ್ಠ ಪವಿತ್ರತೆ ಇರುತ್ತೆ. ಹೇಗೆ ಹೋಲಿಯೆಷ್ಟಾಗ್ತೀರಾ ಅಷ್ಟೇ ಹೈಯೆಸ್ಟು ಆಗುತ್ತೀರಾ. ಎಲ್ಲರಿಗಿಂತ ಶ್ರೇಷ್ಠಾತಿ ಶ್ರೇಷ್ಠ ಬ್ರಾಹ್ಮಣ ಆತ್ಮರು ಮತ್ತು ಶ್ರೇಷ್ಠಾತಿ ಶ್ರೇಷ್ಠ ತಂದೆಗೆ ಮಕ್ಕಳಾಗುತ್ತೀರಾ. ಆದಿಯಲ್ಲಿ ಪರಮಧಾಮದಲ್ಲಿಯೂ ಸಹ ಹೈಯೆಸ್ಟ್ ಆಗಿರುತ್ತೀರಾ. ಅಂದರೆ ಅರ್ಥ ತಂದೆಯ ಜೊತೆ ಜೊತೆಯಲ್ಲಿರುತ್ತೀರಾ. ಮಧ್ಯದಲ್ಲಿಯೂ ಸಹ ಪೂಜ್ಯ ಆತ್ಮರಾಗುತ್ತೀರಾ. ಎಷ್ಟು ಸುಂದರ ಮಂದಿರಗಳು ನಿರ್ಮಾಣವಾಗುತ್ತವೆ ಮತ್ತು ಎಷ್ಟು ವಿಧಿಪೂರ್ವಕ ಪೂಜೆ ನಡೆಯುತ್ತದೆ.
ಎಷ್ಟೆಷ್ಟು ವಿಧಿಪೂರ್ವಕ ತಾವು ದೇವತೆಗಳ ಮಂದಿರದಲ್ಲಿ ಪೂಜೆಯಾಗತ್ತೆ, ಅಷ್ಟು ಅನ್ಯರ ಮಂದಿರಗಳು ತಯಾರಾಗತ್ತೆ. ಆದರೆ ವಿಧಿಪೂರ್ವಕ ಪೂಜೆ ನೀವು ದೇವತಾ ರೂಪದಲ್ಲಿ ಏನಿರ್ತೀರ ನಿಮಗಷ್ಟೇ ಆಗತ್ತೆ, ಎಲ್ಲರಿಗೂ ಆಗಲ್ಲ. ಅಂದಾಗ ಹೋಲಿಯಷ್ಟು ಆಗಿದ್ದೀರಾ ಮತ್ತು ಹೈಯೆಸ್ಟು ಆಗಿದ್ದೀರಾ, ಜೊತೆಯಲ್ಲಿ ರಿಚೆಸ್ಟು ಆಗಿದ್ದೀರಾ. ಪ್ರಪಂಚದಲ್ಲಿ ಹೇಳ್ತಾರೆ ರಿಚೆಸ್ಟ್ ಇನ್ the world, ಅಂದರೆ ವಿಶ್ವದಲ್ಲೇ ಅತ್ಯಂತ ಸಿರಿವಂತರು ಎಂದು. ಆದರೆ ತಾವು ಶ್ರೇಷ್ಠ ಆತ್ಮರು, ರಿಚೆಸ್ಟ್ ಇನ್ the ಕಲ್ಪ, ಪೂರ್ತಿ ಕಲ್ಪದಲ್ಲೇ ಅತ್ಯಂತ ಸಿರಿವಂತರು, ಪೂರ್ತಿ ಕಲ್ಪದಲ್ಲಿ ರಿಚೆಸ್ಟ್ ಆಗಿರ್ತೀರಾ, ಸಿರಿವಂತರಾಗಿರ್ತೀರಾ. ತಮ್ಮ ಖಜಾನೆಗಳು ಸ್ಮೃತಿಯಲ್ಲಿ ಬರುತ್ತವೆ. ಎಷ್ಟು ಖಜಾನೆಗಳಿಗೆ ಮಾಲೀಕರಾಗಿದ್ದೀರಾ? ಅವಿನಾಶಿ ಖಜಾನೆಗಳು ಈ ಒಂದು ಜನ್ಮದಲ್ಲಷ್ಟೇ ಪ್ರಾಪ್ತಿ ಮಾಡಿಕೊಳ್ಳುತ್ತೀರಾ, ಅದು ಅನೇಕ ಜನ್ಮಗಳವರೆಗೆ ನಡೆಯುತ್ತವೆ. ಬೇರೆ ಯಾರ ಖಜಾನೆಗಳು ಅನೇಕ ಜನ್ಮಗಳವರೆಗೆ ನಡೆಯುವುದಿಲ್ಲ. ಆದರೆ ನಿಮ್ಮ ಖಜಾನೆಗಳು ಆಧ್ಯಾತ್ಮಿಕವಾಗಿವೆ. ಶಕ್ತಿಗಳ ಖಜಾನೆ, ಜ್ಞಾನದ ಖಜಾನೆ, ಗುಣಗಳ ಖಜಾನೆ, ಶ್ರೇಷ್ಠ ಸಂಕಲ್ಪದ ಖಜಾನೆ, ವರ್ತಮಾನ ಸಮಯದ ಖಜಾನೆ, ಈ ಎಲ್ಲ ಸರ್ವ ಖಜಾನೆಗಳು ಜನ್ಮ ಜನ್ಮದಲ್ಲಿಯೂ ನಡೆಯುತ್ತವೆ. ಒಂದು ಜನ್ಮದಲ್ಲಿ ಪ್ರಾಪ್ತವಾಗಿರುವ ಖಜಾನೆಗಳು ಜೊತೆಯಲ್ಲಿ ನಡೆಯುತ್ತೆ. ಯಾಕೆಂದರೆ ಸರ್ವ ಖಜಾನೆಗಳ ದಾತ ಪರಮಾತ್ಮ ತಂದೆಯ ಮೂಲಕ ಪ್ರಾಪ್ತವಾಗಿವೆ ಈ ಎಲ್ಲ ಖಜಾನೆಗಳು. ಅಂದಾಗ ಈ ನಶೆ ಇದೆಯಾ, ನಮ್ಮ ಖಜಾನೆಗಳು ಅವಿನಾಶಿಯಾಗಿವೆ ಎಂದು. ಈ ಆಧ್ಯಾತ್ಮಿಕ ಖಜಾನೆಗಳನ್ನು ಪ್ರಾಪ್ತಿ ಮಾಡಿಕೊಳ್ಳಲು ಸಹಜ ಯೋಗಿ ಆಗಿರಿ. ನೆನಪಿನ ಶಕ್ತಿಯಿಂದ ಖಜಾನೆಗಳನ್ನು ಜಮಾ ಮಾಡಿಕೊಳ್ಳಿ. ಜಮಾ ಮಾಡಿಕೊಳ್ತೀರಾ ಅಂತಾರೆ ಬಾಬಾ. ನೆನಪಿನ ಶಕ್ತಿಯಿಂದ ಖಜಾನೆಗಳನ್ನು ಜಮಾ ಮಾಡಿಕೊಳ್ಳುತ್ತೀರಾ. ಈ ಸಮಯದಲ್ಲಿಯೂ ಈ ಸರ್ವ ಖಜಾನೆಗಳಿಂದ ಸಂಪನ್ನರು ನಿಶ್ಚಿಂತ ಚಕ್ರವರ್ತಿಗಳಾಗಿದ್ದೀರಾ. ಇದೆಯಾ ಯಾವುದೇ ಚಿಂತೆ? ಚಿಂತೆ ಇದೆಯಾ? ಏಕೆಂದರೆ ಈ ಖಜಾನೆಗಳು ಏನು ಇವೆ, ಇದನ್ನು ಕಳ್ಳರೂ ಸಹ ಕಳ್ಳತನ ಮಾಡಲಾಗುವುದಿಲ್ಲ, ರಾಜರು ತಿನ್ನಲಾಗುವುದಿಲ್ಲ, ಅಂದರೆ ಸರ್ಕಾರವು ಲೂಟಿ ಮಾಡಲಾಗುವುದಿಲ್ಲ, ನೀರು ಮುಳುಗಿಸಲಾಗುವುದಿಲ್ಲ. ಆದ್ದರಿಂದ ನಿಶ್ಚಿಂತ ಚಕ್ರವರ್ತಿಗಳಾಗಿದ್ದೀರಾ. ಅಂದಾಗ ಈ ಖಜಾನೆಗಳು ಸದಾ ಸ್ಮೃತಿಯಲ್ಲಿ ಇರುತ್ತೆ ಅಲ್ವಾ? ಮತ್ತು ನೆನಪು ಸಹ ಸಹಜ ಯಾಕೆ? ಏಕೆಂದರೆ ಎಲ್ಲದಕ್ಕಿಂತ ಜಾಸ್ತಿ ನೆನಪಿಗೆ ಆಧಾರವಾಗತ್ತೆ ಒಬ್ಬ ತಂದೆಯ ಜೊತೆ ಸಂಬಂಧ. ಎರಡನೆಯದು ಪ್ರಾಪ್ತಿಗಳು. ಒಂದು ಸಂಬಂಧ, ಎರಡನೇದು ಪ್ರಾಪ್ತಿ. ಎಷ್ಟೆಷ್ಟು ಪ್ರಿಯವಾದ ಸಂಬಂಧವಿರುತ್ತೆ ಅಷ್ಟು ನೆನಪು ಸ್ವತಃವಾಗಿ ಬರುತ್ತೆ. ಏಕೆಂದರೆ ಸಂಬಂಧದಲ್ಲಿ ಸ್ನೇಹವಿರುವುದು.
ಮತ್ತು ಎಲ್ಲಿ ಸ್ನೇಹವಿರುವುದು ಅಲ್ಲಿ ಸ್ನೇಹಿಯನ್ನು ನೆನಪು ಮಾಡುವುದು ಕಷ್ಟವಾಗುವುದಿಲ್ಲ, ಆದರೆ ಮರೆಯುವುದು ಕಷ್ಟವಾಗುತ್ತದೆ. ಅಂದಾಗ ತಂದೆ ಸರ್ವ ಸಂಬಂಧಗಳ ಆಧಾರವನ್ನು ಮಾಡಿದ್ದಾರೆ. ಎಲ್ಲರೂ ತಮ್ಮನ್ನು ತಾವು ಸಹಜ ಯೋಗಿಗಳೆಂದು ಅನುಭವ ಮಾಡುತ್ತೀರಾ ಅಥವಾ ಕಷ್ಟದ ಯೋಗಿಗಳಾಗಿದ್ದೀರಾ? ಸಹಜನ ಅಥವಾ ಕೆಲವು ಸಲ ಕಷ್ಟ, ಕೆಲವು ಸಲ ಸಹಜವಾಗತ್ತಾ? ಯಾವಾಗ ತಂದೆಯನ್ನ ಸಂಬಂಧ ಮತ್ತು ಸ್ನೇಹದಿಂದ ನೆನಪು ಮಾಡುತ್ತೀರಾ ಆಗ ನೆನಪು ಕಷ್ಟವಾಗುವುದಿಲ್ಲ. ಮತ್ತು ಪ್ರಾಪ್ತಿಗಳನ್ನು ನೆನಪು ಮಾಡಿಕೊಳ್ಳಿ. ಸರ್ವ ಪ್ರಾಪ್ತಿಗಳ ದಾತ ಸರ್ವ ಪ್ರಾಪ್ತಿಗಳನ್ನು ಮಾಡಿಸಿದ್ದಾರೆ ಅಂದಾಗ ತಮ್ಮನ್ನು ತಾವು ಸರ್ವ ಖಜಾನೆಗಳಿಂದ ಸಂಪನ್ನರೆಂದು ಅನುಭವ ಮಾಡ್ತೀರಾ? ಖಜಾನೆಗಳನ್ನು ಜಮಾ ಮಾಡಿಕೊಳ್ಳುವ ಸಹಜ ವಿಧಿಯೂ ಕೂಡ ಬಾಪ್ದಾದ ತಿಳಿಸಿದ್ದಾರೆ. ಏನೆಲ್ಲ ಅವಿನಾಶಿ ಖಜಾನೆಗಳಿವೆ ಆ ಎಲ್ಲ ಖಜಾನೆಗಳನ್ನು ಪ್ರಾಪ್ತಿ ಮಾಡಿಕೊಳ್ಳುವ ವಿಧಿಯಾಗಿದೆ ಬಿಂದು. ಹೇಗೆ ವಿನಾಶಿ ಖಜಾನೆಗಳಲ್ಲಿಯೂ ಬಿಂದು ಸೊನ್ನೆ ಹಾಕುವುದರಿಂದ ಹೆಚ್ಚುತ್ತಾ ಹೋಗುತ್ತೆ ಅಲ್ವಾ? ಅಂದಾಗ ಅವಿನಾಶಿ ಖಜಾನೆಗಳನ್ನು ಜಮಾ ಮಾಡಿಕೊಳ್ಳುವ ವಿಧಿಯಾಗಿದೆ ಬಿಂದು ಇಡುವುದು. ಮೂರು ಬಿಂದುಗಳು, ಒಂದು ನನ್ನ ಆತ್ಮ ಬಿಂದು, ಎರಡನೆಯದು ತಂದೆ ಬಿಂದು, ಮೂರನೆಯದು ಡ್ರಾಮದಲ್ಲಿ ಏನು ನಡೆಯುತ್ತಿದೆ, ಏನೆಲ್ಲ ಕಳೆದು ಹೋಗುತ್ತಿದೆ ಅದು ಫುಲ್ ಸ್ಟಾಪ್ ಅಂದರೆ ಅರ್ಥ ಬಿಂದು. ಅಂದಾಗ ಬಿಂದು ಇಡಲು ಬರುತ್ತದೆಯಾ? ಎಲ್ಲದಕ್ಕಿಂತ ಹೆಚ್ಚು ಸಹಜವಾಗಿರುವ ಚಿಹ್ನೆ ಯಾವುದು? ಬಿಂದು ಇಡುವುದು ಅಲ್ವಾ? ಅಂದಾಗ ಆತ್ಮ ಬಿಂದುವಾಗಿದ್ದೇನೆ, ತಂದೆ ಬಿಂದುವಾಗಿದ್ದಾರೆ. ಈ ಸ್ಮೃತಿಯಿಂದ ಸಹಜವಾಗಿ ಸ್ವತಃವಾಗಿ ಖಜಾನೆಗಳು ಜಮಾ ಆಗುತ್ತವೆ. ಅಂದಾಗ ಬಿಂದುವನ್ನು ಸೆಕೆಂಡಿನಲ್ಲಿ ನೆನಪು ಮಾಡುವುದರಿಂದ ಎಷ್ಟು ಖುಷಿಯಾಗತ್ತೆ. ಈ ಸರ್ವ ಖಜಾನೆಗಳು ನೀವು ಬ್ರಾಹ್ಮಣ ಜೀವನದ ಅಧಿಕಾರವಾಗಿದೆ. ಏಕೆಂದರೆ ಮಕ್ಕಳಾಗುವುದು ಎಂದರೆ ಅರ್ಥ ಅಧಿಕಾರಿಗಳಾಗುವುದು ಮತ್ತು ವಿಶೇಷವಾಗಿ ಮೂರು ಸಂಬಂಧಗಳ ಅಧಿಕಾರ ಪ್ರಾಪ್ತವಾಗುವುದು. ಪರಮಾತ್ಮನನ್ನು ತಂದೆ ಮಾಡಿಕೊಂಡಿದ್ದೀರಾ, ಶಿಕ್ಷಕರನ್ನು ಮಾಡಿಕೊಂಡಿದ್ದೀರಾ, ಸದ್ಗುರುವನ್ನಾಗಿ ಮಾಡಿಕೊಂಡಿದ್ದೀರಾ. ಈ ಮೂರು ಸಂಬಂಧಗಳಿಂದ ಪಾಲನೆ, ವಿದ್ಯಾಭ್ಯಾಸದಿಂದ ಸೋರ್ಸ್ ಆಫ್ ಇನ್ಕಮ್ ಮತ್ತು ಸದ್ಗುರುವಿನ ಮೂಲಕ ವರದಾನಗಳು ಸಿಗುತ್ತವೆ. ಎಷ್ಟು ಸಹಜವಾಗಿ ವರದಾನಗಳು ಸಿಗುತ್ತಿವೆ! ಏಕೆಂದರೆ ಮಕ್ಕಳ ಜನ್ಮಸಿದ್ಧ ಅಧಿಕಾರವಾಗಿದೆ ತಂದೆಯ ವರದಾನಗಳನ್ನು ಪ್ರಾಪ್ತಿ ಮಾಡಿಕೊಳ್ಳುವುದು. ಬಾಪ್ದಾದ ಪ್ರತಿಯೊಬ್ಬ ಮಗುವಿನ ಜಮಾದ ಖಾತೆಯನ್ನು ಪರೀಕ್ಷಿಸುತ್ತಿದ್ದಾರೆ. ತಾವೆಲ್ಲರೂ ತಮ್ಮ ಪ್ರತಿ ಸಮಯದ ಜಮಾದ ಖಾತೆಯನ್ನು ಪರೀಕ್ಷಿಸಿಕೊಳ್ಳಿ. ಜಮಾ ಆಗಿದೆಯಾ ಅಥವಾ ಇಲ್ಲವಾ? ಅದರ ವಿಧಿಯಾಗಿದೆ. ಏನೆಲ್ಲ ಕರ್ಮ ಮಾಡುತ್ತೀರಾ ಆ ಕರ್ಮದಲ್ಲಿ ಸ್ವಯಂ ಸಂತುಷ್ಟ ಮತ್ತು ಯಾರ ಜೊತೆ ಕರ್ಮ ಮಾಡುತ್ತೀರಾ ಅವರು ಸಂತುಷ್ಟವಾಗಿರಬೇಕು.
ಒಂದು ವೇಳೆ ಇಬ್ಬರೂ ಸಹ ಸಂತುಷ್ಟರಾಗಿದ್ದರೆ ಇದ್ದೀರಾ, ಇಬ್ಬರಲ್ಲೂ ಸಂತುಷ್ಟತೆ ಇತ್ತು ಅಂದರೆ ತಿಳ್ಕೊಳ್ಳಿ, ಕರ್ಮದ ಖಾತೆ ಜಮಾ ಆಯಿತು. ಒಂದು ವೇಳೆ ಸ್ವಯಂನಲ್ಲಿ ಮತ್ತು ಯಾರ ಜೊತೆ ಸಂಬಂಧವಿರತ್ತೆ ಅವರಲ್ಲಿ ಸಂತುಷ್ಟತೆ ಇಲ್ಲವೆಂದರೆ ಜಮಾ ಆಗುವುದಿಲ್ಲ. ಬಾಪ್ದಾದ ಎಲ್ಲ ಮಕ್ಕಳಿಗೂ ಸಮಯದ ಸೂಚನೆಯನ್ನು ಕೊಡುತ್ತಿರುತ್ತಾರೆ. ಈ ವರ್ತಮಾನ ಸಂಗಮದ ಸಮಯ ಪೂರ್ತಿ ಕಲ್ಪದಲ್ಲಿ ಶ್ರೇಷ್ಠಕ್ಕಿಂತಲೂ ಶ್ರೇಷ್ಠ ಸಮಯವಾಗಿದೆ. ಏಕೆಂದರೆ ಈ ಸಂಗಮ ಯುಗವೇ ಶ್ರೇಷ್ಠ ಕರ್ಮಗಳ ಬೀಜವನ್ನು ಬಿತ್ತುವ ಸಮಯವಾಗಿದೆ, ಪ್ರತ್ಯಕ್ಷ ಫಲವನ್ನು ಪ್ರಾಪ್ತಿ ಮಾಡಿಕೊಳ್ಳುವ ಸಮಯವಾಗಿದೆ. ಈ ಸಂಗಮ ಸಮಯದಲ್ಲಿ ಒಂದೊಂದು ಸೆಕೆಂಡು ಶ್ರೇಷ್ಠಾತಿ ಶ್ರೇಷ್ಠವಾಗಿದೆ. ಎಲ್ಲರೂ ಒಂದು ಸೆಕೆಂಡಿನಲ್ಲಿ ಅಶರೀರಿ ಸ್ಥಿತಿಯಲ್ಲಿ ಸ್ಥಿತರಾಗಲು ಸಾಧ್ಯವಾ? ಬಾಪ್ದಾದ ಸಹಜ ವಿಧಿಯನ್ನು ತಿಳಿಸಿದ್ದಾರೆ. ನಿರಂತರ ನೆನಪಿಗಾಗಿ ಒಂದು ವಿಧಿಯನ್ನು ತಮ್ಮದಾಗಿಸಿಕೊಳ್ಳಿ. ಪೂರ್ತಿ ದಿನದಲ್ಲಿ ಎರಡು ಶಬ್ದಗಳನ್ನು ಎಲ್ಲರೂ ಹೇಳುತ್ತೀರಾ ಮತ್ತು ಅನೇಕ ಬಾರಿ ಹೇಳುತ್ತೀರಾ. ಆ ಎರಡು ಶಬ್ದಗಳು ಯಾವುದು? ನಾನು ಮತ್ತು ನನ್ನದು. ಅಂದಾಗ ಯಾವಾಗ ನಾನು ಎಂಬ ಶಬ್ದವನ್ನು ಹೇಳುತ್ತೀರೋ ಆಗ ತಂದೆ ಪರಿಚಯ ಕೊಟ್ಟಿದ್ದಾರೆ, ನಾನು ಆತ್ಮನಾಗಿದ್ದೇನೆ. ಯಾವಾಗ ನನ್ ನಾನು ಎಂದು ಹೇಳುತ್ತೀರಾ, ಇದನ್ನು ನೆನಪು ಮಾಡಿಕೊಳ್ಳಿ, ನಾನು ಆತ್ಮನಾಗಿದ್ದೇನೆ. ಒಂಟಿ ನಾನು ಅಂತ ಯೋಚಿಸಬೇಡಿ, ನಾನು ಆತ್ಮನಾಗಿದ್ದೇನೆ. ಇದನ್ನು ಜೊತೆಯಲ್ಲಿ ಯೋಚಿಸಿರಿ. ಏಕೆಂದರೆ ತಾವಂತೂ ತಿಳಿದುಕೊಂಡಿದ್ದೀರಾ, ನಾನು ಶ್ರೇಷ್ಠ ಆತ್ಮನಾಗಿದ್ದೇನೆ, ಪರಮಾತ್ಮನ ಪಾಲನೆಯಲ್ಲಿ ಇರುವಂತಹ ಆತ್ಮ ಆಗಿದ್ದೇನೆ. ಮತ್ತು ಯಾವಾಗ ನನ್ನದು ಎಂಬ ಶಬ್ದ ಹೇಳುತ್ತೀರಾ ಆಗ ನನ್ನವರು ಯಾರು, ನ ಯಾರಾಗಿದ್ದಾರೆ? ನನ್ನ ಬಾಬಾ ಅಂದರೆ ಅರ್ಥ ತಂದೆ ಪರಮಾತ್ಮ. ಯಾವಾಗ ನಾನು ಮತ್ತು ನನ್ನದು ಎಂಬ ಶಬ್ದ ಹೇಳುತ್ತೀರಾ ಆ ಸಮಯದಲ್ಲಿ ಇದನ್ನು ಜೋಡಿಸಿಕೊಳ್ಳಿ, ಅಡಿಷನ್ ಮಾಡಿಕೊಳ್ಳಿ. ನಾನು ಆತ್ಮನಾಗಿದ್ದೇನೆ, ನನ್ನವರು ಬಾಬಾ ಆಗಿದ್ದಾರೆ. ಎಷ್ಟು ಬಾಬಾರವರಲ್ಲಿ ನನ್ನತನವನ್ನು ತರುತ್ತೀರಾ ಅಷ್ಟು ನೆನಪು ಸಹಜವಾಗುವುದು. ಏಕೆಂದರೆ ನನ್ನದು ಎಂಬುದು ಎಂದಿಗೂ ಮರೆಯಲಾಗುವುದಿಲ್ಲ. ಪೂರ್ತಿ ದಿನದಲ್ಲಿ ನೋಡಿ ನನ್ನದು ಅಂತ ನೆನಪು ಬರುತ್ತೆ ಅಲ್ವಾ? ಅಂದಾಗ ಈ ವಿಧಿಯಿಂದ ಸಹಜವಾಗಿ ನಿರಂತರ ಯೋಗಿಗಳು ಆಗುತ್ತೀರಾ. ಬಾಬ್ದಾದರವರು ಪ್ರತಿಯೊಬ್ಬ ಮಗುವನ್ನು ಸ್ವಮಾನದ ಆಸನದಲ್ಲಿ ಕೂರಿಸಿದ್ದಾರೆ. ಸ್ವಮಾನದ ಲಿಸ್ಟ್ ಒಂದು ವೇಳೆ ಸ್ಮೃತಿಯಲ್ಲಿ ತಂದುಕೊಂಡರೆ ಎಷ್ಟು ದೊಡ್ಡದಾಗತ್ತೆ. ಏಕೆಂದರೆ ಸ್ವಮಾನದಲ್ಲಿ ಸ್ಥಿತರಾಗಿದ್ದಾಗ ದೇಹಾಭಿಮಾನ ಬರಲು ಸಾಧ್ಯವಿಲ್ಲ. ಅಥವಾ ದೇಹಾಭಿಮಾನದಲ್ಲಿದ್ದಾಗ ಸ್ವಮಾನವಿರತ್ತ? ದೇಹಾಭಿಮಾನ ಇರಬೇಕು, ಇಲ್ಲ ಸ್ವಮಾನ ಇರಬೇಕು. ಸ್ವಮಾನದ ಅರ್ಥವೇ ಆಗಿದೆ ಸ್ವ ಅಂದರೆ ಅರ್ಥ ಆತ್ಮನ ಶ್ರೇಷ್ಠ ಸ್ಮೃತಿಯ ಸ್ಥಾನ.
ಅಂದಾಗ ಎಲ್ಲರೂ ತಮ್ಮ ಸ್ವಮಾನದಲ್ಲಿ ಸ್ಥಿತರಾಗಿದ್ದೀರಾ? ಎಷ್ಟೆಷ್ಟು ಸ್ವಮಾನದಲ್ಲಿ ಸ್ಥಿತರಾಗಿರುತ್ತೀರಾ ಅಷ್ಟು ಅನ್ಯರಿಗೂ ಗೌರವ ಕೊಡುವುದು ಸ್ವತಃವಾಗಿ ಬರುತ್ತೆ. ಹ್ಮ್, ಬಾಬಾ ಹೇಳ್ತಾರೆ, ಎಷ್ಟು ಸ್ವಮಾನದಲ್ಲಿರ್ತೀರಾ ಅಷ್ಟು ಬೇರೆಯವರಿಗೂ ಗೌರವ ಕೊಡುತ್ತೀರಾ. ಅಂದಾಗ ಸ್ವಮಾನದಲ್ಲಿ ಸ್ಥಿತರಾಗಿರುವುದು ಎಷ್ಟು ಸಹಜ. ಎಲ್ಲರೂ ಖುಷಿಯಾಗಿದ್ದೀರಾ? ಏಕೆಂದರೆ ಖುಷಿಯಾಗಿರುವಂತಹವರು ಬೇರೆಯವರನ್ನು ಖುಷಿ ಉಳ್ಳವರನ್ನಾಗಿ ಮಾಡುತ್ತಾರೆ. ಬಾಪ್ದಾದ ಸದಾ ಹೇಳುತ್ತಾರೆ, ಸ್ಫೂರ್ತಿ ದಿನದಲ್ಲಿ ಖುಷಿಯನ್ನು ಎಂದಿಗೂ ಕಳೆದುಕೊಳ್ಳಬೇಡಿ. ಏಕೆ? ಖುಷಿ ಅಂತಹ ವಸ್ತುವಾಗಿದೆ. ಒಬ್ ಒಂದು ಖುಷಿಯಲ್ಲಿ ಹೆಲ್ತು ಇರುತ್ತೆ, ವೆಲ್ತು ಇರುತ್ತೆ, ಹ್ಯಾಪಿನೂ ಇರುತ್ತೆ. ಆರೋಗ್ಯವೂ ಇದೆ, ಐಶ್ವರ್ಯವೂ ಇದೆ, ಸಂತೋಷವೂ ಇದೆ ಖುಷಿಯಾಗಿದ್ದರೆ. ಖುಷಿಯಾಗಿ ಇಲ್ಲವೆಂದರೆ ಜೀವನವೇ ನೀರಸವಾಗುವುದು. ಖುಷಿಗೆ ಹೇಳಲಾಗತ್ತೆ, ಖುಷಿಯಂತಹ ಯಾವುದೂ ಖಜಾನೆ ಇಲ್ಲ. ಎಷ್ಟೆಷ್ಟು ಕ ಖಜಾನೆಗಳೆಷ್ಟೋ ಇರ್ಬೋದು, ಆದರೆ ಖುಷಿ ಇಲ್ಲ ಅಂದರೆ ಖಜಾನೆಗಳಿದ್ರೂ ಕೂಡ ಏನೂ ಪ್ರಾಪ್ತಿ ಆಗಲ್ಲ. ಖುಷಿ ಇಲ್ಲ ಅಂದರೆ ಯಾವುದೇ ಖಜಾನೆಯಿಂದ ಏನೂ ಪ್ರಾಪ್ತಿ ಆಗಲ್ಲ. ಖುಷಿಗೋಸ್ಕರ ಹೇಳಲಾಗತ್ತೆ, ಖುಷಿಯಂತಹ ಯಾವುದೇ ಆಹಾರವಿಲ್ಲ. ಅಂದಾಗ ವೆಲ್ತು ಇದೆ, ಹ್ಞೂ ವೆಲ್ತು ಆಗಿದೆ ಖುಷಿ, ಹೆಲ್ತೂ ಸಹ ಖುಷಿಯಾಗಿದೆ. ಖುಷಿ ಇತ್ತು ಅಂದರೆ ವೆಲ್ತೂ ಇದೆ, ಹೆಲ್ತೂ ಇದೆ, ಮತ್ತು ಹೆಸರೇ ಆಗಿದೆ ಖುಷಿ, ಹ್ಯಾಪಿ ಅಂತೂ ಇದ್ದೇ ಇದೆ. ಅಂದಾಗ ಖುಷಿಯಲ್ಲಿ ಮೂರೂ ವಸ್ತುಗಳಿವೆ. ಮತ್ತು ಬಾಬಾರವರು ಅವಿನಾಶಿ ಖುಷಿಯ ಖಜಾನೆಯನ್ನು ಕೊಟ್ಟಿದ್ದಾರೆ. ಬಾಬಾರವರ ಖಜಾನೆಗಳನ್ನು ಕಳೆದುಕೊಳ್ಳಬಾರದು. ಅಂದಾಗ ಸದಾ ಖುಷಿಯಾಗಿರುತ್ತೀರಾ? ಬಾಬ್ದಾದರವರು ಹೋಮ್ವರ್ಕ್ ಕೊಟ್ಟಿದ್ದಾರೆ ಅಂದಾಗ ಖುಷಿಯಾಗಿರಬೇಕು, ಖುಷಿಯನ್ನು ಹಂಚಬೇಕು. ಈ ಹೋಮ್ವರ್ಕ್ ಕೊಟ್ಟಿದ್ದಾರೆ. ಏಕೆಂದರೆ ಖುಷಿ ಅಂತಹ ವಸ್ತುವಾಗಿದೆ, ಎಷ್ಟೆಷ್ಟು ಹಂಚುತ್ತೀರಾ ಅಷ್ಟು ಹೆಚ್ಚುವುದು, ವೃದ್ಧಿಯಾಗುವುದು. ಅನುಭವ ಮಾಡಿ ನೋಡಿದ್ದೀರಾ, ಮಾಡಿದ್ದೀರಲ್ವ ಅನುಭವ? ಒಂದು ವೇಳೆ ಖುಷಿ ಹಂಚಿದ್ದೇ ಆದರೆ ಹಂಚೋಕ್ಕಿಂತ ಮೊದಲು ತಮ್ಮ ಬಳಿ ಹೆಚ್ಚುತ್ತೆ. ಹಂಚೋದ್ರಿಂದ ಫಸ್ಟು ನಮ್ಮ ಹತ್ರ ಹೆಚ್ಚುತ್ತೆ. ಖುಷಿ ಪಡಿಸುವುದಕ್ಕಿಂತ ಮೊದಲು ಸ್ವಯಂ ಖುಷಿ ಆಗ್ತೀವಿ. ಅಂದಾಗ ಎಲ್ಲರೂ ಹೋಮ್ವರ್ಕ್ ಮಾಡಿದ್ದೀರಾ? ಮಾಡಿದ್ದೀರಾ ಹೋಮ್ವರ್ಕು? ಯಾರು ಮಾಡಿದ್ದೀರಾ ಹೋಮ್ವರ್ಕ್ ಅವ್ರ ಕೈ ಎತ್ತಿ. ಬಾಬಾ ಹೋಮ್ವರ್ಕ್ ಕೊಟ್ಟಿದ್ರಲ್ವ, ಬಾಬಾ ಕೇಳ್ತಿದ್ದಾರೆ, ಯಾರು ಹೋಮ್ವರ್ಕ್ ಮಾಡಿದ್ದೀರಾ ಅವ್ರ ಕೈ ಎತ್ತಿ. ಯಾರು ಮಾಡಿದ್ದೀರಾ ಖುಷಿಯಾಗಿರ್ತೀವಿ, ಕಾರಣ ಇಲ್ಲ ನಿವಾರಣೆ ಮಾಡ್ತೀವಿ, ಸಮಾಧಾನ ಸ್ವರೂಪರಾಗ್ತೀವಿ ಹ್ಞೂ ಅಂತ ಅವ್ರ ಕೈ ಎತ್ತಿ. ಈಗ ಈ ರೀತಿ ಹೇಳಬಾರ್ದಲ್ವ, ಇದಂತೂ ಆಗ್ಬಿಡ್ತು ಎಂದು ಬಾಬ್ದಾದರವರ ಬಳಿ ಕೆಲವು ಮಕ್ಕಳು ತಮ್ಮ ರಿಸಲ್ಟನ್ನು ಬರೆದಿದ್ದಾರೆ, ನಾವೆಷ್ಟು ಪರ್ಸೆಂಟು ಓಕೆ ಇರ್ತೀವಿ ಎಂದು. ಮತ್ತು ಲಕ್ಷ್ಯವನ್ನು ಇಟ್ಕೊಂಡಿದ್ದೀರಾ ಅಂದರೆ ಲಕ್ಷ್ಯದಿಂದ ಲಕ್ಷಣಗಳು ಸ್ವತಃವಾಗಿ ಬರುತ್ತವೆ.
ಒಳ್ಳೆಯದು. ಡಬಲ್ ವಿದೇಶಿ ಸಹೋದರ ಸಹೋದರಿಯರ ಜೊತೆ ಮಾತನಾಡುತ್ತಾ ಬಾಬಾ ತಿಳಿಸುತ್ತಾರೆ, ವಿದೇಶಿಯರು ತಮ್ಮ ಒರಿಜಿನಲ್ ವಿದೇಶವನ್ನು ಮರೆಯುವುದಿಲ್ಲ ಅಲ್ವಾ? ಒರಿಜಿನಲ್ ತಾವು ಯಾವ ದೇಶದವರು ಅದಂತೂ ನೆನಪಿರತ್ತೆ ಅಲ್ವಾ? ಪರಮಧಾಮ ನಿವಾಸಿಗಳಲ್ವಾ? ಅದಂತೂ ನೆನಪಿರತ್ತೆ ಅಲ್ವಾ? ಅದಕ್ಕೆ ತಮ್ಮೆಲ್ಲರಿಗೂ ಹೇಳಲಾಗತ್ತೆ ಡಬಲ್ ವಿದೇಶಿಯರೆಂದು. ಕೇವಲ ವಿದೇಶದವರಲ್ಲ, ಡಬಲ್ ವಿದೇಶದವರು ಅಂದಾಗ ತಾವು ಎಂದಿಗೂ ತಮ್ಮ ಮಧುರ ಮನೆಯನ್ನು ಮರಿಬಾರ್ದು. ಎಲ್ಲಿರ್ತೀರಾ? ಬಾಬ್ದಾದಾರವರ ಹೃದಯ ಸಿಂಹಾಸನ ಅಧಿಕಾರಿಗಳಾಗಿದ್ದೀರಾ ಅಲ್ವಾ? ಬಾಪ್ದಾದಾ ಹೇಳ್ತಾರೆ, ಯಾವಾಗ ಯಾವುದೇ ಚಿಕ್ಕ ಪುಟ್ಟ ಸಮಸ್ಯೆ ಬರತ್ತೆ, ಸಮಸ್ಯೆ ಅಲ್ಲ, ಆದರೆ ಅದು ಪೇಪರ್ ಮುಂದುವರಿಲಿಕ್ಕೋಸ್ಕರ, ನಮ್ಮನ್ನು ಮುಂದುವರಿಸ್ಲಿಕ್ಕೋಸ್ಕರ ಬಂದಿರುವಂತಹ ಪೇಪರ್ ಆಗಿದೆ. ಬಾಬ್ದಾದರವರ ಹೃದಯ ಸಿಂಹಾಸನ ಅಧಿಕಾರಿಗಳು ನೀವಾಗಿದ್ದೀರಾ. ಹೃದಯ ಸಿಂಹಾಸನ ನಿಮ್ಮ ಅಧಿಕಾರವಾಗಿದೆ. ಹೃದಯ ಸಿಂಹಾಸನ ಅಧಿಕಾರಿಗಳಾಗ್ಬಿಡಿ, ಆಗ ಸಮಸ್ಯೆಗಳು ಆಟದ ಗೊಂಬೆಯಾಗ್ಬಿಡತ್ತೆ. ಸಮಸ್ಯೆಗಳಿಗೆ ಗಾಬರಿ ಆಗಬೇಡಿ, ಆಟ ಆಡಿ. ಆಟದ ಗೊಂಬೆ ಆಗಿದೆ ಸಮಸ್ಯೆಗಳೆಲ್ಲ. ಎಲ್ಲರೂ ಹಾರುವ ಕಲೆ ಉಳ್ಳವರಿದ್ದೀರಾ ಅಲ್ವಾ? ಹಾರುವ ಕಲೆ ಇದೆಯಾ ಅಥವಾ ನಡೆಯುವವರಾಗಿದ್ದೀರಾ? ಹಾರುವವರ ಅಥವಾ ನಡೆಯುವವರ? ಯಾರು ಹಾರುವವರಿದ್ದೀರಾ ಅವ್ರ ಕೈ ಎತ್ತಿ. ಹಾರುವವರ ಅರ್ಧ ಅರ್ಧ ಕೈ ಎತ್ತುತ್ತಿದ್ದೀರಾ, ಹಾರ್ತೀರಾ ಅಲ್ವಾ? ಒಳ್ಳೆಯದು. ಆಗಾಗ ಹಾರೋದನ್ನು ಬಿಟ್ಬಿಡ್ತೀರಾ ಏನು? ನಡೀತಿದ್ದೀರಾ? ಇಲ್ಲ. ನಡೀತಿದ್ದೀರಾ? ಇಲ್ಲ. ಕೆಲವರು ಬಾಬ್ದಾದರವ್ರಿಗೆ ಹೇಳ್ತಾರೆ, ಬಾಬಾ ನಾವು ಬಹಳ ಚೆನ್ನಾಗಿ ನಡೀತಾ ಇದ್ದೀವಿ ಅಂತ. ಬಾಪ್ದಾದಾ ಹೇಳ್ತಾ ಇದ್ದಾರೆ, ನಡೀತಾ ಇದ್ದೀವಿ ಅಲ್ಲ, ನಡೀತಾ ಇದ್ದೀರಾ ಅಥವಾ ಹಾರ್ತಾ ಇದ್ದೀರಾ? ಈಗ ನಡೆಯುವ ಸಮಯ ಇಲ್ಲ, ಹಾರುವಂತಹ ಸಮಯ. ಉಮಂಗ ಉತ್ಸಾಹದ ಸಾಹಸದ ರೆಕ್ಕೆಗಳು ಪ್ರತಿಯೊಬ್ಬರಿಗೂ ತೊಡಗಿಸ್ಕೊಂಡಿರಬೇಕು. ಪ್ರತಿಯೊಬ್ಬರೂ ಈ ರೆಕ್ಕೆಗಳನ್ನು ಹಚ್ಕೊಂಡಿರಬೇಕು. ಅಂದಾಗ ರೆಕ್ಕೆಗಳಿಂದ ಹಾರ್ಲಿಕ್ಕಾಗತ್ತೆ ಅಲ್ವಾ? ಪ್ರತಿದಿನ ಚೆಕ್ ಮಾಡ್ಕೊಳ್ಳಿ, ಹಾರುವ ಕಲೆಯಲ್ಲಿ ಹಾರುತ್ತಿದ್ದೇವೆಯಾ? ಒಳ್ಳೆಯದು. ರಿಸಲ್ಟಲ್ಲಿ ಬಾಪ್ದಾದಾ ನೋಡಿದ್ರು ಸೆಂಟರ್ಸು ವಿದೇಶದಲ್ಲಿಯೂ ಬಹಳಷ್ಟು ಹೆಚ್ಚುತ್ತಿವೆ ಮತ್ತು ಹೆಚ್ಚಬೇಕಾಗಿದೆ. ಹೇಗೆ ಡಬಲ್ ವಿದೇಶಿಯರಿದ್ದೀರಾ ಹಾಗೆ ಡಬಲ್ ಸೇವೆ, ಮನಸಾ ಸೇವೆ, ವಾಚಾ ಸೇವೆ ಜೊತೆ ಜೊತೆಯಲ್ಲಿ ಮಾಡುತ್ತಾ ನಡೆಯಿರಿ. ಮನಸ್ಸ ಶಕ್ತಿಯ ಮೂಲಕ ಆತ್ಮರಿಗೆ ಆತ್ಮಿಕ ವೃತ್ತಿ ಉಳ್ಳವರನ್ನಾಗಿ ಮಾಡಿ, ವಾಯುಮಂಡಲವನ್ನು ತಯಾರು ಮಾಡಿ. ಈಗ ದುಃಖನೂ ಹೆಚ್ಚಾಗ್ತಾ ಇರೋದು ನೋಡ್ತಾ ಇದ್ದೀರಾ ಅಲ್ವಾ? ದಯೆ ಬರ್ತಾ ಇಲ್ವಾ? ಹೆಚ್ಚುತ್ತಾ ಇರುವ ದುಃಖವನ್ನು ನೋಡಿ ದಯೆ ಬರುವುದಿಲ್ಲವಾ? ನಿಮ್ಮ ಜಡಚಿತ್ರಗಳ ಮುಂದೆ ಕಿರುಚುತ್ತಿದ್ದಾರೆ, ಕೃಪೆ ತೋರಿಸಿ, ದಯೆ ತೋರಿಸಿ ಅಂತ ಹೇಳಿ. ಈಗ ದಯಾಳುಗಳು, ಕೃಪಾಳುಗಳು, ದಯಾಹೃದಯಿಗಳಾಗಿರಿ. ತಮ್ಮ ಮೇಲೆಯೇ ತಾವು ದಯೆ ತೋರಿಸಿಕೊಳ್ಳಿ.
ಆತ್ಮಗಳ ಮೇಲೆಯೂ ದಯೆ ತೋರಿಸಿ. ಒಳ್ಳೆಯದು. ಪ್ರತಿ ಸೀಸನ್ನಲ್ಲಿ, ಪ್ರತಿ ಟರ್ನ್ನಲ್ಲಿ ಬರ್ತೀರಾ ತಾವು. ಎಲ್ಲರಿಗೂ ಖುಷಿಯಾಗತ್ತೆ ತಾವು ಬರುವುದರಿಂದ. ಮತ್ತು ಹಾರ್ತಾ ಹೋಗಿ, ಆರಿಸ್ತಾ ಹೋಗಿ. ಒಳ್ಳೆಯದು. ಫಲಿತಾಂಶದಲ್ಲಿ ನೋಡಲಾಯಿತು. ಈಗ ತಮ್ಮನ್ನು ತಾವು ಪರಿವರ್ತನೆ ಮಾಡಿಕೊಳ್ಳುವುದರಲ್ಲಿ ಫಾಸ್ಟಾಗಿ ಹೋಗುತ್ತಿದ್ದೀರಾ ಅಂದಾಗ ಸ್ವಯಂನ ಪರಿವರ್ತನೆಯ ಗತಿ ವಿಶ್ವ ಪರಿವರ್ತನೆಯ ಗತಿಯನ್ನು ಹೆಚ್ಚಿಸುತ್ತದೆ. ಒಳ್ಳೆಯದು. ಯಾರು ಮೊದಲ ಬಾರಿ ಬಂದಿದ್ದೀರಾ ಅವರು ಎದ್ದೋಳಿ. ತಾವೆಲ್ಲರಿಗೂ ಬ್ರಾಹ್ಮಣ ಜನ್ಮದ ಶುಭಾಶಯಗಳು. ಒಳ್ಳೆಯದು. ಮಿಠಾಯಿಯಂತೂ ಸಿಗತ್ತೆ, ಆದರೆ ಬಾಪ್ದಾದ ದಿಲ್ ಖುಷ್ ಮಿಠಾಯಿ ತಿನ್ನಿಸುತ್ತಿದ್ದಾರೆ. ಮೊದಲ ಬಾರಿ ಮಧುಬನಕ್ಕೆ ಬರುವಂತಹವರಿಗೆ ದಿಲ್ ಖುಷ್ ಮಿಠಾಯಿ ಸದಾ ನೆನಪಿಟ್ಟುಕೊಳ್ಳಬೇಕು. ಆ ಮಿಠಾಯಿಯಂತೂ ಬಾಯಲ್ಲಿ ಹಾಕ್ಕೊಳ್ತೀರಾ ಮತ್ತು ತಿಂದು ಬಿಡ್ತೀರಾ, ಸಮಾಪ್ತಿ ಆಗಿಬಿಡತ್ತೆ. ಆದರೆ ಈ ದಿಲ್ ಖುಷ್ ಮಿಠಾಯಿ ಸದಾ ಜೊತೆಯಲ್ಲಿ ಇರುತ್ತೆ. ಬಲೆ ಬನ್ನಿ, ಬಾಪ್ದಾದ ಮತ್ತು ಪೂರ್ತಿ ಪರಿವಾರ ದೇಶ ವಿದೇಶದಲ್ಲಿ ತಾವು ತಮ್ಮ ಸಹೋದರ ಸಹೋದರಿಯರನ್ನು ನೋಡಿ ಖುಷಿ ಪಡ್ತಿದ್ದಾರೆ. ಎಲ್ಲರೂ ನೋಡ್ತಾ ಇದ್ದಾರೆ. ಅಮೇರಿಕದವರು ನೋಡ್ತಿದ್ದಾರೆ ಅಂದಾಗ ಆಫ್ರಿಕಾದವರು ನೋಡ್ತಿದ್ದಾರೆ, ರಷ್ಯಾದವರು ನೋಡ್ತಾ ಇದ್ದಾರೆ, ಲಂಡನ್ನವರು ನೋಡ್ತಾ ಇದ್ದಾರೆ, ಪಂಚಖಂಡಗಳವರು ನೋಡ್ತಾ ಇದ್ದಾರೆ. ಅಂದಾಗ ಜನ್ಮದಿನದ ತಮ್ಮೆಲ್ಲರಿಗೂ ಶುಭಾಶಯಗಳು. ಅಲ್ಲಿ ಕುಳಿತುಕೊಳ್ಳುತ್ತಿದ್ದಂತೆಯೇ ಶುಭಾಶಯಗಳನ್ನು ಕೊಡುತ್ತಿದ್ದಾರೆ. ಒಳ್ಳೆಯದು. ಬಾಬ್ದಾದರವರ ಆತ್ಮಿಕ ಡ್ರಿಲ್ ನೆನಪಿದೆ ಅಲ್ವಾ? ಈಗ ಬಾಪ್ದಾದ ಪ್ರತಿಯೊಬ್ಬ ಮಗುವಿನಿಂದ, ಬಲೆ ಹೊಸಬರಿರಬಹುದು, ಹಳಬರಿರಬಹುದು, ಚಿಕ್ಕವರಿರಬಹುದು, ದೊಡ್ಡವರಿರಬಹುದು, ಚಿಕ್ಕವರು ಮತ್ತಷ್ಟು ಸಮಾನ, ತಂದೆಯ ಸಮಾನ ಬೇಗ ಆಗಬಹುದು. ಅಂದಾಗ ಈಗ ಸೆಕೆಂಡಿನಲ್ಲಿ ಎಲ್ಲಿ ಮನಸ್ಸನ್ನು ಜೋಡಿಸಲು ಬಯಸುತ್ತೀರಾ ಅಲ್ಲಿ ಮನಸ್ಸು ಏಕಾಗ್ರವಾಗಬೇಕು. ಈ ಏಕಾಗ್ರತೆಯ ಡ್ರಿಲ್ಲು ಸದಾ ಮಾಡುತ್ತಾ ನಡೆಯಿರಿ. ಈಗ ಒಂದು ಸೆಕೆಂಡಿನಲ್ಲಿ ಮನಸ್ಸಿಗೆ ಮಾಲೀಕರಾಗಿ ನಾನು ಮತ್ತು ನನ್ನ ಬಾಬಾ ಸಂಸಾರ, ಬೇರೆ ಯಾರೂ ಇಲ್ಲ, ಈ ಏಕಾಗ್ರ ಸ್ಮೃತಿಯಲ್ಲಿ ಸ್ಥಿತರಾಗಿರಿ. ಒಳ್ಳೆಯದು. ನಾಲ್ಕು ಕಡೆಯ ಸರ್ವ ತೀವ್ರ ಪುರುಷಾರ್ಥಿ ಮಕ್ಕಳಿಗೆ, ಸದಾ ಉಮಂಗ ಉತ್ಸಾಹದ ರೆಕ್ಕೆಗಳಿಂದ ಹಾರುವ ಕಲೆಯ ಅನುಭವಿ ಮೂರ್ತಿ ಮಕ್ಕಳಿಗೆ, ಸದಾ ತಮ್ಮ ಸ್ವಮಾನದ ಆಸನದಲ್ಲಿ ಸ್ಥಿತರಾಗಿರುವಂತಹ ಮಕ್ಕಳಿಗೆ, ಸದಾ ದಯಾಹೃದಯಿಯಾಗಿ ವಿಶ್ವದ ಆತ್ಮರಿಗೆ ಮನಸ್ಸ ಶಕ್ತಿಯ ಮೂಲಕ ಒಂದಲ್ಲ ಒಂದು ಅಂಚಲಿ ಸುಖ ಶಾಂತಿ ಕೊಡುವಂತಹ ದಯಾಳುಗಳು ಕೃಪಾಳು ಮಕ್ಕಳಿಗೆ, ಸದಾ ತಂದೆಯ ಸ್ನೇಹದಲ್ಲಿ ಸಮಾವೇಶವಾಗಿರುವ ಹೃದಯ ಸಿಂಹಾಸನ ಅಧಿಕಾರಿ ಮಕ್ಕಳಿಗೆ ಬಾಬ್ದಾದರವರ ನೆನಪು, ಪ್ರೀತಿ ಮತ್ತು ನಮಸ್ಕಾರಗಳು.
ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಒಳ್ಳೆಯದು. ಎಲ್ಲರೂ ಬಹಳ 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 ಖುಷಿಯಾಗಿದ್ದೀರಾ? ಖುಷಿಯಾಗಿದ್ದೀರಾ? ಬಹಳ ಖುಷಿ ಇದೆಯಾ? ಎಷ್ಟು ಬಹಳ ಖುಷಿ ಇದೆ? ಎಷ್ಟು ಬಹಳ ಅಂದರೆ ಸದಾ ಈ ರೀತಿಯೇ ಖುಷಿಯಾಗಿ ಇರಬೇಕು. ಏನೇ ಆಗಲಿ, ಏನಾದರೂ ಆಗಲಿ ಬಿಡಿ, ಈಗ ಖುಷಿಯಾಗಿದ್ದೀರಾ ಅಲ್ವಾ? ಹ್ಞೂ ಇರಬೇಕು ಅಂತಾರೆ ಬಾಬ್ರವರು. ಖುಷಿಯಾಗಿರಬೇಕು, ನಾವು ಹಾರಬೇಕು, ಯಾರೂ ಕೆಳಗಡೆ ತರಲಿಕ್ಕೆ ಸಾಧ್ಯನೇ ಇಲ್ಲ. ಪಕ್ಕಾನ? ಪಕ್ಕಾ ಪ್ರತಿಜ್ಞೆ ಇದೆಯಾ? ಎಷ್ಟು ಪಕ್ಕಾ? ಅಷ್ಟೇ. ಖುಷಿಯಾಗಿರಿ, ಎಲ್ಲರಿಗೂ ಖುಷಿ ಕೊಡಿ. ಯಾವುದೇ ಮಾತು ನಿಮಗೆ ಇಷ್ಟ ಆಗಲಿಲ್ವಾ, ಖುಷಿಯನ್ನು ಕಳ್ಕೋಬೇಡಿ. ಮಾತು ಇಷ್ಟ ಆಗಲಿಲ್ಲ ಅಂದರೂ ಪರವಾಗಿಲ್ಲ, ಖುಷಿಯನ್ನು ಕಳ್ಕೋಬೇಡಿ. ಮಾತು ಹೊರಟೋಗ್ಬಿಡತ್ತೆ, ಖುಷಿ ಹೋಗಬಾರ್ದು. ಹ್ಞೂ ಬಾಬಾ ಹೇಳ್ತಾರೆ, ಮಾತನ್ನು ಮರ್ತು ಬಿಡಿ, ಆದರೆ ಖುಷಿಯನ್ನು ಬಿಡಬೇಡಿ. ಮಾತು ಸಮಾಪ್ತಿ ಆಗಲೇಬೇಕು, ಆದರೆ ಖುಷಿಯಂತೂ ಜೊತೆಯಲ್ಲಿ ಬರುತ್ತೆ ಅಲ್ವಾ? ಅಂದಾಗ ಜೊತೆಯಲ್ಲಿ ಬರುವಂತಹದ್ದನ್ನು ಯಾಕೆ ಬಿಡ್ತೀರಾ? ಮತ್ತು ಏನು ಬಿಟ್ಟು ಹೋಗುವಂಥದ್ದಿದೆ, ಅದನ್ನು ಬಿಡುವಂಥದ್ದಕ್ಕೆ ಏನು ಬಿಡಬೇಕು ಅದನ್ನು ಇಟ್ಕೊಂಡ್ಬಿಡ್ತೀರಾ. ಜೊತೆಯಲ್ಲಿ ಯಾವ್ದು ಇರಬೇಕು ಅದನ್ನು ಬಿಟ್ಟುಬಿಡ್ತೀರಾ, ಯಾವ್ದು ನಿಮ್ಮನ್ನು ಬಿಟ್ಟು ಹೋಗುತ್ತೆ ಅದನ್ನು ಇಟ್ಕೊಂಡ್ಬಿಡ್ತೀರಾ. ಆ ರೀತಿ ಮಾಡಬಾರ್ದು. ಅಮೃತ ವೇಳೆ ಪ್ರತಿದಿನ ಮೊದಲು ತಮಗೆ ತಾವೇ ಖುಷಿಯ ಆಹಾರವನ್ನು ತಿನ್ನಿಸ್ಕೊಳ್ಳಿ. ನಿಮಗೆ ನೀವೇ ಖುಷಿಯ ಆಹಾರ ತಿನ್ನಿಸ್ಕೊಳ್ಳಿ ಅಂತಾರೆ ಬಾಬಾ. ಒಳ್ಳೆಯದು. ವರದಾನ: ಮಧುರ ಶಾಂತಿಯ ಲವಲೀನ ಸ್ಥಿತಿಯ ಮೂಲಕ ನಷ್ಟಮೋಹ ಸಮರ್ಥ ಸ್ವರೂಪರಾಗಿರಿ. ಮಧುರ ಶಾಂತಿಯ ಲವಲೀನ ಸ್ಥಿತಿಯ ಮೂಲಕ ನಷ್ಟಮೋಹ ಸಮರ್ಥ ಸ್ವರೂಪರಾಗಿರಿ. ವರದಾನದ ವಿಶ್ಲೇಷಣೆ: ದೇಹ, ದೇಹದ ಸಂಬಂಧ, ದೇಹದ ಸಂಸ್ಕಾರ, ವ್ಯಕ್ತಿ ಮತ್ತು ವೈಭವ, ವಾಯುಮಂಡಲ, ವೈಬ್ರೇಷನ್ಸ್ ಎಲ್ಲ ಇದ್ದರೂ ಸಹ ತಮ್ಮ ಕಡೆ ಆಕರ್ಷಿತ ಮಾಡಬಾರ್ದು. ಮನುಷ್ಯರು ಕಿರ್ಚ್ತಾ ಇರ್ತಾರೆ, ಆದರೆ ತಾವು ಅಚಲರಾಗಿ ಇರಿ. ಪ್ರಕೃತಿ, ಮಾಯೆ ಎಲ್ಲ ಲಾಸ್ಟ್ ತನ್ನ ರೂಪವನ್ನು ತೋರಿಸ್ಲಿಕ್ಕೋಸ್ಕರ ತನ್ನ ಕಡೆ ಎಷ್ಟೇ ಸೆಳೆಯಲಿ, ಆದರೆ ತಾವು ಭಿನ್ನ ಮತ್ತು ತಂದೆಗೆ ಪ್ರಿಯರಾಗಿರುವ ಸ್ಥಿತಿಯಲ್ಲಿ ಲವಲೀನರಾಗಿ ಇರಿ. ಇದಕ್ಕೆ ಹೇಳಲಾಗತ್ತೆ, ನೋಡದಿದ್ದರೂ ಸಹ ನೋಡದಂತೆ ಇರುವುದು, ಕೇಳುತ್ತಿದ್ದರೂ ಕೇಳದಂತೆ ಇರುವುದು. ಇದೇ ಸ್ವೀಟ್ ಸೈಲೆನ್ಸ್, ಮಧುರ ಶಾಂತ ಸ್ವರೂಪ, ಲವಲೀನ ಸ್ಥಿತಿಯಾಗಿದೆ. ಯಾವಾಗ ಈ ರೀತಿ ಸ್ಥಿತಿ ತಯಾರಾಗತ್ತೆ ಆಗ ಹೇಳಬಹುದು ನಷ್ಟ ಮೋಹ ಸ್ಮೃತಿ ಸ್ವರೂಪದ ವರದಾನಿ ಆತ್ಮರು ಎಂದು. ಸ್ಲೋಗನ್: ಹೋಲಿ ಅಂಶವಾಗಿ, ಪವಿತ್ರ ಹಂಸವಾಗಿ ಅವಗುಣರೂಪಿ ಕಲ್ಲು ಮುಳ್ಳುಗಳನ್ನು ಬಿಟ್ಟು ಒಳ್ಳೆಯದೆಂಬ ಮುತ್ತುಗಳನ್ನು ಆರಿಸಿಕೊಳ್ಳುತ್ತಾ ನಡೆಯಿರಿ.
ಹೋಲಿ ಹಂಸಗಳಾಗಿ ಅವಗುಣಗಳೆಂಬ ಕಲ್ಲುಗಳನ್ನು ಬಿಟ್ಟು ಒಳ್ಳೆಯದೆಂಬ ಮುತ್ತುಗಳನ್ನು ಆರಿಸ್ಕೊಳ್ತಾ ನಡೆಯಿರಿ. ಅವ್ಯಕ್ತ ಇಶಾರೆ, ಈಗ ಲಗನ್ನಿನ ಅಗ್ನಿಯನ್ನು ಪ್ರಜ್ವಲಿತ ಮಾಡಿಕೊಂಡು ಯೋಗವನ್ನು ಜ್ವಾಲಾರೂಪ ಮಾಡಿಕೊಳ್ಳಿ. ಜ್ವಾಲಾರೂಪ ಆಗಲು ಇದೇ ಗುಂಗು ಸದಾ ಇರಬೇಕು. ಈಗ ವಾಪಸ್ ಮನೆಗೆ ಹೋಗಬೇಕು. ಹೋಗಬೇಕು ಅಂದರೆ ಅರ್ಥ ಉಪರಾಮ್. ಯಾವಾಗ ತಮ್ಮ ನಿರಾಕಾರಿ ಮನೆಗೆ ಹೋಗಬೇಕಾಗತ್ತೆ, ಹಾಗೆ ತಮ್ಮ ವೇಷವನ್ನು ರೂಪಿಸಿಕೊಳ್ಳಬೇಕು, ತಯಾರು ಮಾಡಿಕೊಳ್ಳಬೇಕು. ಅಂದಾಗ ಹೋಗಬೇಕು ಮತ್ತು ಎಲ್ಲರನ್ನ ವಾಪಸ್ ಕರೆದುಕೊಂಡು ಹೋಗಬೇಕು. ಈ ಸ್ಮೃತಿಯಿಂದ ಸ್ವತಃವಾಗಿ ಸರ್ವ ಸಂಬಂಧ, ಸರ್ವ ಪ್ರಕೃತಿಯ ಆಕರ್ಷಣೆಯಿಂದ ಉಪರಾಮ್ ಅಂದರೆ ಅರ್ಥ ಸಾಕ್ಷಿಯಾಗಿರಿ. ಸಾಕ್ಷಿ ಆಗುವುದರಿಂದ ಸಹಜವಾಗಿ ತಂದೆಯ ಸಾಥಿ ಮತ್ತು ತಂದೆಯ ಸಮಾನರಾಗುತ್ತೀರಾ. ಸೂಚನೆ, ವಿಶೇಷ ಸೂಚನೆ. ಇಂದು ತಿಂಗಳ ಮೂರನೇ ಭಾನುವಾರ. ಎಲ್ಲ ರಾಜಯೋಗಿ ತಪಸ್ವಿ ಸಹೋದರ ಸಹೋದರಿಯರು ಸಂಜೆ ಆರು ಮೂವತ್ತರಿಂದ ಏಳು ಮೂವತ್ತರವರೆಗೆ ವಿಶೇಷ ಯೋಗ ಅಭ್ಯಾಸದ ಸಮಯದಲ್ಲಿ ತಮ್ಮ ಆಕಾರಿ ಫರಿಷ್ಠ ಸ್ವರೂಪದಲ್ಲಿ ಸ್ಥಿತರಾಗಿ ಭಕ್ತರ ಕರೆಯನ್ನು ಕೇಳಿ ಮತ್ತು ಉಪಕಾರ ಮಾಡಿರಿ. ಮಾಸ್ಟರ್ ದಯಾಳು ಕೃಪಾಳು ಆಗಿ ಎಲ್ಲರ ಮೇಲೆ ದಯೆಯ ದೃಷ್ಟಿಯನ್ನು ಬೀರಿ. ಮುಕ್ತಿ ಜೀವನ್ ಮುಕ್ತಿಯ ವರದಾನವನ್ನು ಕೊಡಿ. ಓಂ ಶಾಂತಿ.